ನಿರಂತರ ನೈಜ ಸುದ್ದಿಗಾಗಿ Janaparavani ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಆತ್ಮೀಯರಂತ ಸ್ವಾಗತವನ್ನು ಕೋರ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಶಸ್ಸಿಗೆ ಕಾರಣರಾದಂತಹ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ನಾವು ಸಮಿತಿಗಳನ್ನು ಮಾಡಿದ್ವಿ. ಆ ಸಮಿತಿಯ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ಕೂಡ ಈ ಒಂದು ಸಭೆಯ ಮೂಲಕ ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮವನ್ನು ಕೊಡ್ತೀನಿ. ಧನ್ಯವಾದ.
ನಿಮ್ಮೆಲ್ಲರ ಬರುವಿನಗೆ ಪ್ರಾಣ ಜೀವಾಳವಯ್ಯ ಎನ್ನುವ ಶರಣವರ ನುಡಿಯಂತೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರನ್ನು ಎಲ್ಲ ಹರಗುರುಚರ ಸ್ವಾಗತ ಮಾಡಿದಂಥ ವಿಶ್ವಾಸ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬಂಧುಗಳೇ, ಇದೀಗ ವೇದಿಕೆಯ ಮೇಲೆ ಉದ್ಘಾಟನೆಯ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತೇಳಿ. ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನಾಯಕನಾಗಿ ಮಾತ್ರ ಸೀಮಿತ ಮಾಡುವಂಥದ್ದಲ್ಲ ಬಸವಣ್ಣನವರನ್ನ, ಅವರು ವಿಶ್ವನಾಯಕ ಅನ್ನುವಂಥದ್ದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು ನಾವು. ಸಾಂಸ್ಕೃತಿಕ ನಾಯಕ ಅನ್ನುವಂಥದ್ದು ಗೌರವಯುತವಾದಂಥದ್ದೇ, ನಾನಲ್ಲ ಅಂತಲ್ಲ. ಆದರೆ ವಿಶ್ವನಾಯಕರಾಗಿರ್ತಕ್ಕಂಥ ಬಸವಣ್ಣನವರು ಅವರು ಮೀರುವ ಘನ ಅಂತಕ್ಕಂಥದ್ದೊಂದು ಪುಸ್ತಕವನ್ನು ಓದಬೇಕು ಬಸವರಾಜ ಸಾದರ ಅವರನ್ನು. ಮೀರುವ ಘನ ಅನ್ನತಕ್ಕಂಥದ್ದು ಕಾವ್ಯದ ಬಗ್ಗೆ ಅವರು ಕೆಲಸವನ್ನು ಮಾಡಿದ್ದಾರೆ, ಕಥೆಗಳನ್ನು ಬರೆದಿದ್ದಾರೆ, ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ವಚನ ಸಾಹಿತ್ಯವನ್ನು ಇವತ್ತಿನ ದಿವಸ ಅತ್ಯಂತ ಸಮಗ್ರವಾಗಿ ಮತ್ತು ಸೂಕ್ಷ್ಮ ದೃಷ್ಟಿಯಿಂದ ಆಲೋಚನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಸಾಹಿತಿಗಳಲ್ಲಿ ಬಸವರಾಜ ಸಾದರ ಕೂಡ ಒಬ್ಬರು ನಾವು ಸಂದರ್ಭದಲ್ಲಿ. ಆದರೆ ಬಸವರಾಜ ಸಾದರ ಅವರು ಶರಣ ಸಾಹಿತ್ಯವನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡು ಸಂಶೋಧನಾತ್ಮಕವಾಗಿ ಅದರ ಬಗ್ಗೆ ಆಲೋಚನೆ ಮಾಡಿದ್ದಲ್ಲದೆ ಜನಸಾಮಾನ್ಯರಿಗೂ ಕೂಡ ತಲುಪಿಸತಕ್ಕಂಥ ಒಬ್ಬ ಪ್ರಸಾರಕ ಅನ್ನತಕ್ಕಂಥದ್ದು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಶರಣ ಸಾಹಿತ್ಯದ ಬಹುಮುಖ್ಯವಾಗಿರ್ತಕ್ಕಂಥ ಪರಿಚಾರಕ ಮತ್ತು ಪ್ರಸಾರಕ ಬಸವರಾಜ ಸಾದರ ಅವರಿಗೆ ಅಲ್ಲಮಪ್ರಭು ಪ್ರಶಸ್ತಿಯನ್ನು ಇವತ್ತು ಕೊಡ್ತಿರ್ತಕ್ಕಂಥದ್ದು ಅತ್ಯಂತ ಅಭಿನಂದನೀಯವಾಗಿರ್ತಕ್ಕಂಥ ಒಂದು ಕರ್ತವ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಹಾಗೆಯೇ ಶಾಂತಾ ಇಮ್ರಾಪುರ ಅವರು, ಇವತ್ತು ನಮ್ಮಲ್ಲಿ ಸಾಹಿತ್ಯದ ಸಂದರ್ಭದಲ್ಲಿ ಸ್ತ್ರೀವಾದ ಅಂತ ಒಂದು ಉಟ್ಕೊಂಡಿದೆ. ಆದರೆ ಶಾಂತಾ ಇಮ್ರಾಪುರ ಅವರನ್ನು ನೋಡ್ತಿದ್ದಾರೆ, ಹೆಸರಿಗೆ ತಕ್ಕ ಹಾಗೆಯೇ ಶಾಂತಮ್ಮ ಅವರು.
ನಾನು, ಬಸವರಾಜ ಸಾದರ, ಶಾಂತ ಇಮ್ರಾಪುರ ಎಲ್ಲ ವಯಸ್ಸಿನಲ್ಲಿ ಒಂದೇ ಊರಿಗೆಯವರು. ಹೆಚ್ಚು ಕಡಿಮೆ 2-3 ತಿಂಗಳ ವ್ಯತ್ಯಾಸ ಇರ್ಬೋದು ನಮಗೆ. ನಾವೆಲ್ಲರೂ ಸಮಕಾಲೀನರು, ಸಾಹಿತ್ಯದಲ್ಲಿ ಕೆಲಸ ಮಾಡಿದಂಥವರು, ಸಮ ವಯಸ್ಸಿನವರು. ಅವರ ಸ್ತ್ರೀವಾದ ಅನ್ನತಕ್ಕಂಥದ್ದಿದೆಯಲ್ಲ ಚರ್ಚೆ, ಗಂಡಸರನ್ನು ವಿರೋಧಿಸತಕ್ಕಂಥ ಒಂದು ಸ್ತ್ರೀವಾದ ನಮ್ಮ ಮಧ್ಯದಲ್ಲಿ. ಆದರೆ ಶಾಂತಾ ಇಮ್ರಾಪುರ ಅವರು ಶರಣ ಸಾಹಿತ್ಯವನ್ನು ಕುರಿತು ಅಕ್ಕ ಮಹಾದೇವಿಯ ಬಗ್ಗೆ PhD ಸಂಶೋಧನೆಯನ್ನು ನಡೆಸಿರ್ತಕ್ಕಂಥ ಏಕೈಕ ಸ್ತ್ರೀ ಕರ್ನಾಟಕದಲ್ಲಿ. ಅದನ್ನು ನೆನಪಿಟ್ಕೊಳ್ಬೇಕು. ಕರ್ನಾಟಕದಲ್ಲಿ ಅಕ್ಕ ಮಹಾದೇವಿಯ ವಚನಗಳನ್ನ ಮತ್ತು ಅಕ್ಕ ಮಹಾದೇವಿ ಇದ್ದಂತಹ ಕಾಲಘಟ್ಟದ ಆ ಸಮಕಾಲೀನ ಸಂದರ್ಭದ ಎಲ್ಲ ವಿದ್ಯಮಾನಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಸಂಶೋಧನೆಯನ್ನು ಮಾಡಿದಂಥ ಏಕೈಕ ಲೇಖಕಿ ಅವರು ಶಾಂತಾ ಇಮ್ರಾಪುರ ಅವರು. ಆ ಮುರುಘರಾಜೇಂದ್ರ ಸ್ವಾಮಿಗಳು ಬಿಟ್ಟುಕೊಂಡು ಬರ್ತಿದ್ದಾರೆ. ಆ ಸಮಿತಿಗೆ ನನ್ನನ್ನ ಮತ್ತು ನನ್ನ ಸಹ ಸದಸ್ಯರನ್ನ, ಇವತ್ತು ಅವರು ಬಂದಿರಲಿಲ್ಲ, ಯಾವರು ನಮ್ಮ ತಾಯಿಯವರು ಮತ್ತು ಇನ್ನೊಬ್ಬರು, ನಾವು 3 ಜನ ಸೇರಿ ನಾವು ಬಸವರಾಜ ಸಾದರ ಅವರ ಹೆಸರನ್ನ ಮತ್ತು ಶಾಂತಾ ಇಮ್ರಾಪುರ ಅವರ ಹೆಸರನ್ನ ಹೇಳ್ತಾ ಅಲ್ಲಮ ಪ್ರಭುವಿನ ಬಗ್ಗೆ ಮಾತನಾಡಿದ ಭಾಷಣವನ್ನೇ ಅವರು ಆಧಾರವಾಗಿಟ್ಕೊಂಡು ನನಗೆ ಅಲ್ಲಮ ಪ್ರಶಸ್ತಿ. ಈ ವರ್ಷದಿಂದ ಅಕ್ಕಮಹಾದೇವಿ ಪ್ರಶಸ್ತಿ ಆರಂಭವಾಗಿದೆ. ಎರಡು ವ್ಯಕ್ತಿತ್ವಗಳು ಕೂಡ ಧೀಮಂತ ವ್ಯಕ್ತಿತ್ವಗಳು, ಅಲ್ಲಮಪ್ರಭು ಮತ್ತು ಅಕ್ಕ ಮಹಾದೇವಿ. ಈ ಎರಡು ಧೀಮಂತ ವ್ಯಕ್ತಿತ್ವಗಳ ಹೆಸರಿನಲ್ಲಿ ಪ್ರಶಸ್ತಿ ಇದೆ. ಅಕ್ಕ ಮಹಾದೇವಿಯ ಪ್ರಶಸ್ತಿಗೆ ಕಾರಣರಾದಂಥವ್ರು ಇಲ್ಲೊಬ್ಬರಿದ್ದಾರೆ, ಅವರ ಹೆಸರನ್ನು ನಾವು ನೆನಪು ಮಾಡಿಕೊಳ್ಬೇಕು. ವಿಜಯಾದೇವಿಯವರು ಅಲ್ಲಿ ಕುಳಿತಿದ್ದಾರೆ. ಅವರು ನಿರ್ಮಿಸಿರ್ತಕ್ಕಂಥ ದತ್ತಿಯಿಂದ ಇವತ್ತು ಅಕ್ಕ ಮಹಾದೇವಿಯ ಮೊಟ್ಟ ಮೊದಲ ಪ್ರಶಸ್ತಿ ಶಾಂತಾ ಇಮ್ರಾಪುರ ಅವರಿಗೆ ದೊರೀತಾ ಇರ್ತಕ್ಕಂಥದ್ದು. ಇಂಥ ಸಾಂಸ್ಕೃತಿಕವಾದಂಥ ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ಗೌರವಗಳನ್ನು ನೀಡಲಿಕ್ಕೆ ಹಣ ಕೊಡ್ತಕ್ಕಂಥವ್ರು ಇನ್ನೂ ಇದಾರಲ್ಲ ನಮ್ಮ ಮಧ್ಯದಲ್ಲಿ ಅಂತ ಇವರೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ನಾನು ಅಭಿನಂದಿಸ್ತಾ, ಇವತ್ತು ಈ ಇಬ್ಬರನ್ನ, ಬಸವರಾಜ ಸಾದರ ಅವರನ್ನ ಮತ್ತು ಶಾಂತಾ ಇಮ್ರಾಪುರ ಅವರನ್ನ ನಾವೆಲ್ಲರೂ
ಈರ್ವರು ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ಅಭಿನಂದನಾ ನುಡಿಗಳನ್ನು ಸಮರ್ಪಣೆ ಮಾಡಿದ್ದಾಗ್ತಾ ಇದೆ.
ನೀಡುವ ಅಲ್ಲಮಪ್ರಭು ಪ್ರಶಸ್ತಿಯನ್ನ ಶರಣ ಡಾಕ್ಟರ್ ಬಸವರಾಜ ಸಾದರ, ನಿವೃತ್ತ ನಿರ್ದೇಶಕರು, ಆಕಾಶವಾಣಿ, 5/1/2024ರ ಗುರುವಾರ ಶಿವಮೊಗ್ಗದ ಶ್ರೀ ಬೆಕ್ಕಿನ ಕಲ್ಮಠದಲ್ಲಿ ನಡೆದ ಪರಮ ತಪಸ್ವಿ ಲಿಂಗೈಕ್ಯ ಜಗದ್ಗುರು ಗುರುಬಸವ ಮಹಾಸ್ವಾಮಿಗಳವರ 112ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ನಡೆದ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವ
ವಿಜಯಾದೇವಿ ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಎನ್ ಜೆ ರಾಜಶೇಖರ್ ಅವರು ಕೂಡ ಇಲ್ಲಿದ್ದಾರೆ. ಡಾಕ್ಟರ್ ವಿಜಯಾದೇವಿ ಅವರು ದಯಮಾಡಿ.
ಶರಣ ಶರಣಾರ್ಥಿಗಳು. ಶ್ರೀ ನೀಡಿ ಗೌರವಿಸಲಾಗಿದೆ. ಶರಣ ಶರಣಾರ್ಥಿಗಳು.
ಧನ್ಯವಾದಗಳು ಬೆಳ್ಳಿಕೆರೆ ಸಂತೋಷ್.
ಪ್ರಶಸ್ತಿಯನ್ನ ಪುರಸ್ಕೃತರು ಆಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಸಾದರ್ ಅವರಿಗೂ ಕೂಡ ನಾನು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಅದೇ ರೀತಿ ಅಕ್ಕಮಹಾದೇವಿಯ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಪುರಸ್ಕೃತರು ಆಗಿರ್ತಕ್ಕಂಥ ಡಾಕ್ಟರ್ ಶಾಂತಕುಮಾರಿ ಇಮ್ರಾಪುರ್ ಅವ್ರಿಗೂ ಕೂಡ ನನ್ನ ಶುಭವನ್ನ ಕೊಡ್ತಾ, ವೇದಿಕೆ ಮೇಲಿರ್ತಕ್ಕಂಥ ಶ್ರೀಯುತ ನಾಗರಾಜ್ ಅವರೇ, ಚಂದ್ರಶೇಖರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಇನ್ನುಳಿದ ಗಣ್ಯರೇ, ಎಲ್ಲ ಮಿತ್ರರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತರಿರ್ಬೋದು, ಪತ್ರಿಕಾ ಮಾಧ್ಯಮದವರು, ಎಲ್ಲ ಸ್ನೇಹಿತರೆ, ಅಕ್ಕ ತಂಗಿಯವರೇ, ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಬಹಳ ಸಂತೋಷ ಗುರುಗಳೇ. ಗುರುಗಳೇ, ಬಹಳ ಸಂತೋಷ. ಇದು ನನ್ನ ಜೀವನದಲ್ಲಿ ಇಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಚಿಕ್ಕ ಹುಡುಗ ಇದ್ದಾಗ ಬಂದಿದ್ದೇನೋ ನಂಗೆ ಗೊತ್ತಿಲ್ಲ ಶಿವಮೊಗ್ಗದಲ್ಲಿ ಇದ್ದಾಗ. ಆದರೆ ನನ್ನ ಪುಣ್ಯ ಭಾಗ್ಯ ಇವತ್ತು ಅಲ್ಲಮ ಪ್ರಭುಗಳು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಹುಟ್ಟಬೇಕಾದ್ರೆ ಯಾರಿಗೂ ಜಾಸ್ತಿ ಗೊತ್ತಿರಲ್ಲ ವಿಚಾರಗಳು. ಅದ್ರಲ್ಲಿ ನಾನು ಕೂಡ ಸ್ವಲ್ಪ ತಡವಾಗಿ ಕಲಿತಾ ಇದ್ದೀನಿ ಅಷ್ಟೇ, ನಿಮ್ಮಂತರ ಆಶೀರ್ವಾದದಿಂದ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವು ವಿಚಾರಗಳನ್ನ ನಾವು ಕೂಡ ಹೆಚ್ಚು ಅದನ್ನ ವಿಚಾರಗಳನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಉದ್ಯೋಗ ಇರ್ಬೋದು, ರಾಜಕೀಯ ಜೀವನದಲ್ಲಿ ನಾವು ಹೆಜ್ಜೆ ಇಟ್ಕೊಂಡು ಬರ್ತೀವಿ. ಆ ಸಂದರ್ಭದಲ್ಲಿ ಅವಕಾಶಗಳು ಸಿಕ್ಕಾಗ ಆ ಅವಕಾಶವನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆ ಹಂತದಲ್ಲಿ ಇವತ್ತು ಮಧು ಬಂಗಾರಪ್ಪ ಇಲ್ಲಿ ನಿಂತಿದ್ದೀನಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಪುರಸ್ಕೃತರು ಯಾರು ಅಲ್ಲಮಪ್ರಭು ಪ್ರಶಸ್ತಿಯನ್ನು ತಗೊಂಡಿರೋರು. ಯಾಕೆಂದ್ರೆ ಇವತ್ತೇ ನನಗೆ ಗೊತ್ತಿರೋದು, ಉಪನ್ಯಾಸವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕೆಲವು ವಿಚಾರಗಳನ್ನು ಹೇಳಿದ್ರಿ. ಯಾಕೆಂದ್ರೆ ಅವರು ವಚನಗಳನ್ನ ದಿನಕ್ಕೊಂದೊಂದು ವಚನಗಳನ್ನ ತಗೊಂಡು ಒಂದು 165 ದಿವಸನೂ ಕೂಡ ಒಂದೊಂದು ವಚನವನ್ನ ಬಹಳ ಒಂದು ದೊಡ್ಡ ಸಾಧನೆಯನ್ನ, ಬಹಳ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಗೌರವವನ್ನ ಈ ಮಠದಿಂದ ಬಂದಿದೆ ಅಂತ ಹೇಳಿದ್ರೆ, ಅದಕ್ಕೆ ಅದರಲ್ಲೂ ಇಂಥ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಒಬ್ಬ ಪಾತ್ರ. ಯಾಕೆಂದ್ರೆ ನಾವು ಬಂದ್ ಬಂದಂದ್ರೂ ನಮಗೆ ವಿಚಾರಗಳು ತಿಳಿತಾ ಹೋಗ್ತವೆ. ಯಾಕಂದ್ರೆ ನಮಗೆ ಕಲ್ತಿರಲ್ಲ, ಅವಕಾಶಗಳು ಸಿಕ್ಕಾಗ ಇಂಥದ್ದು ಕೂಡ ಇಂಥ ವ್ಯವಸ್ಥೆಯಲ್ಲಿ ಬಹಳ ಅರ್ಥಪೂರ್ಣವಾಗಿ, ಯಾಕೆಂದ್ರೆ ಬಹಳ ಚೆನ್ನಾಗಿ ಹೇಳಿದರು. ಈ ನಾವು ರಾಜಕಾರಣಿಗಳು ಇರೋದ್ರಿಂದ ನಾವು ಸ್ವಲ್ಪ ಹಗ್ಗಜಗ್ಗಾಟ ಮಾಡ್ತಾ ಇರ್ತೀವಿ, ಯಾವ್ದಾದ್ರು ಪುರಸ್ಕಾರ ಇರ್ಬೋದು, ಪ್ರಶಸ್ತಿ ಇರ್ಬೋದು, ಎಲ್ಲದೂ ನಡೀತದೆ. ಆದ್ರೆ ಈ ಮಠದಲ್ಲಿ ಯಾವತ್ತೂ ಕೂಡ ಆ ಪವಿತ್ರತೆಯನ್ನ ಏನ್ ಹೇಳಿದ್ದಾರೆ, ಅದಕ್ಕೆ ನನಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ತಮ್ಮ ಮೂಲ ಒಂದು ಮಠ ಅನಂತಪುರದಲ್ಲಿದ್ದು ಕೂಡ ಇಲ್ಲಿ ನಾವೆಲ್ಲರೂ ಕೂಡ ಅಲ್ಲಲ್ಲೇ ಸಿಗ್ತಕ್ಕಂಥ ಒಂದು ಕಾಲಾವಕಾಶ ಸಿಗ್ತಾ ಇತ್ತು. ಒಂದು ತಿಂಗಳ ಹಿಂದೆ ತಾವು ಸೂಕ್ಷ್ಮವಾಗಿ ಕೆಲವು ವಿಚಾರಗಳನ್ನ ನೀವು ನನಗೆ ಹೇಳಿದ್ರಿ. ಅವತ್ತು ಆಹ್ವಾನ ಕೊಟ್ಟಿದ್ರಿ, ಇಲ್ಲ 25ನೇ ತಾರೀಕು ಇಷ್ಟು ಅಂತ ಹೇಳಿ ಎಲ್ಲ ಕೆಲಸ ಬಿಟ್ಟು ಇಲ್ಲ ನಾನು ಬರಲೇಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಅವತ್ತು ಮಾತಾಡ್ಬೇಕಾದ್ರೆ ಬಹಳ ಅದ್ಭುತ ಒಂದು ವಿಶೇಷವಾಗಿರ್ತಕ್ಕಂಥ ಆ ತಮ್ಮ ಮಾತುಗಳು ಮತ್ತೆ ನಮ್ಮ ತಂದೆ ಬಂಗಾರಪ್ಪಾಜಿಯವರು ನಿಮ್ಗೆ ಕೊಟ್ಟಿರ್ತಕ್ಕಂಥ ಗೌರವವನ್ನ ನಾನು ಯಾವತ್ತೂ ಕೂಡ ಈ ಸಂದರ್ಭದಲ್ಲಿ ಮರೆಯೋದಿಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ.